ನಮಸ್ಕಾರ ಸ್ನೇಹಿತರೆ, Videos for Public ಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಲಾಸ್ಟ್ ವಿಡಿಯೋದಲ್ಲಿ ನಾನೊಂದು free ಬಸ್ ಬಗ್ಗೆ ಒಂದು ಹಾಕಿದ್ದೆ. ಅಂತಂದರೆ ಕಾರ್ಡ್ ಕಂಪಲ್ಸರಿಯಾಗಿ ಬೇಕೇ ಬೇಕು ಅನ್ನೋ ಒಂದು ಇನ್ಫಾರ್ಮೇಷನನ್ನು ನಾನು ಕೊಟ್ಟಿದ್ದೆ. ಸೊ ಹಾಗಂತಂದರೆ ಆ ಕಾರ್ಡನ್ನು ಎಲ್ಲಿ ಮಾಡಿಸ್ಬೇಕು, ಏನು ಡಾಕ್ಯುಮೆಂಟ್ಸ್ ಬೇಕು, ಅದೆಲ್ಲ ಕಂಪ್ಲೀಟ್ ಡೀಟೇಲಾಗಿ ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಅದೇ ರೀತಿ ಚಾನಲ್ಗೆ ಹೊಸದಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಲಾಸ್ಟ್ ವಿಡಿಯೋ ಇನ್ನೂ ಯಾರೆಲ್ಲ ನೋಡಿಲ್ಲ ಹೋಗ್ಬಿಟ್ಟು ನೋಡ್ಬೋದು. ಸೊ ಆ ಒಂದು ಕಾರ್ಡ್ ಇಲ್ಲ ಅಂತಂದರೆ ನಾವು ಯಾವುದೇ ಕಾರಣಕ್ಕೂ ಬಸ್ಸಲ್ಲಿ ಹೋಗೋಕ್ಕೆ ಆಗಲ್ಲ. ಸೊ ಫ್ರೀ ಬಸ್ಸಲ್ಲಿ ಇಂಪಾರ್ಟೆಂಟ್ ಬೇಕಾಗುತ್ತೆ. ಸೊ ಏನಕ್ಕೆ ಆ ಕಾರ್ಡ್ ಮಾಡಿದ್ರು, ಅದೇ ರೀತಿ ಯಾಕೆ ಮಾಡಿದ್ರು ಅನ್ನೋದು ಕಂಪ್ಲೀಟ್ ಡೀಟೇಲ್ ಆಗಿ ನಾನು ಆ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಆವಾಗಲೇ ಹೇಳ್ದಂಗೆ ಏನಂತಂದರೆ ಆ ಕಾರ್ಡನ್ನು ಎಲ್ಲಿ ಮಾಡಿಸ್ಬೇಕು, ಅದೇ ರೀತಿಯಾಗಿ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗ್ಬೋದು ಅನ್ನೋದ್ರ ಬಗ್ಗೆ ನಾನು ಇನ್ಫಾರ್ಮೇಷನನ್ನು ಕೊಡ್ತಾ ಇದ್ದೀನಿ. ಸೊ ಮೊದಲಿಗೆ ಕಾರ್ಡನ್ನು ಎಲ್ಲಿ ಮಾಡಿಸ್ಬೇಕು? ಸೊ ಆ ಕಾರ್ಡ್ ಏನಪ್ಪ ಅಂತಂದರೆ ಶಕ್ತಿ ಸ್ಮಾರ್ಟ್ ಕಾರ್ಡ್ ಅಂತ. ಸೊ ನೀವು ಫ್ರೀ ಬಸ್ ಹೋಗಿದ್ರ ಅಂತಂದರೆ ಗೊತ್ತಾಗಿರುತ್ತೆ. ಸೊ ಎಲ್ಲ ಮಹಿಳೆಯರಿಗೆ ಗೊತ್ತಿರುತ್ತೆ. ಸೊ ಮಹಿಳೆಯರಿಗೆ ಅಂತಲೇ ಇರುವಂಥ ಒಂದು ಈ ಯೋಜನೆ. ಸೊ ಇವಾಗ ಆ ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡ್ ಯೋಜನೆ ಪ್ರಕಾರ ಸೊ ಶಕ್ತಿ ಸ್ಮಾರ್ಟ್ ಕಾರ್ಡನ್ನು ಎಲ್ಲಿ ಮಾಡಿಸ್ಬೇಕು? ಸೊ ಎಲ್ಲಿ ಮಾಡಿಸ್ಬೇಕಪ್ಪ ಅಂತಂದರೆ ನೀವು ಇನ್ನೂ ಅದು ಅನೌನ್ಸ್ ಆಗಿಲ್ಲ, ಬಟ್ ಏನಂತಂದರೆ ಅದರ ಪ್ರಕಾರ ಹೇಳ್ಬೋದು ಅಂತಂದರೆ ಒಂದು ಗ್ರಾಮ ಒನ್, ಬೆಂಗಳೂರು ಒನ್, karnataka ಒನ್ ಮತ್ತು ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ಮಾಡಬಹುದು ಅನ್ನೋ ಒಂದು ಇನ್ಫಾರ್ಮೇಷನ್ ಸಿಕ್ಕಿದೆ. ಸೊ ಹಾಗಂತಂದರೆ ಆ ಒಂದು ಕಾರ್ಡನ್ನು ಮಾಡೋದಕ್ಕೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ. ಸೊ ಯಾಕಂದರೆ ನಾವು ಏನೇ ಕಾರ್ಡ್ ಮಾಡಿಸ್ಬೇಕಂದ್ರೂ ಡಾಕ್ಯುಮೆಂಟ್ಸ್ಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಂದರೆ ಆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತಂದರೆ, ಸೊ ಮೊದಲಿಗೆ ಸೊ ನಾವಿವಾಗ ಹೇಗೆ ಆಧಾರ್ ಕಾರ್ಡನ್ನು ತೋರಿಸ್ಕೊಂಡ್ಬಿಟ್ಟೆ ಹೋಗ್ತಾ ಇದ್ದೀವಿ ಬಸ್ಗಳಲ್ಲಿ, ಸೊ ಅದೇ ರೀತಿಯಾಗಿ ಆ ಕಾರ್ಡನ್ನು ಮಾಡಿಸೋದಕ್ಕೂ ಕೂಡ ಆಧಾರ್ ಕಾರ್ಡ್ ಇದ್ದರೆ ಸಾಕು. ಸೊ ಆಧಾರ್ ಕಾರ್ಡ್ ಬೇಸಿಸ್ ಮೇಲೆ ಅದೇನು ಮಾಡತ್ತಪ್ಪ ಅಂತಂದರೆ ಒಂದು ಕಾರ್ಡ್ ಜನ್ರೇಟ್ ಆಗ್ಬೋದು. ಅಂತಂದರೆ ಆಧಾರ್ ಕಾರ್ಡ್ ಡೀಟೇಲ್ಸ್ ಎಲ್ಲ ಫೆಚ್ ಮಾಡಿಕೊಂಡು ಆ ಒಂದು ಕಾರ್ಡ್ ಜನ್ರೇಟ್ ಆಗ್ಬೋದು. ಅಂದರೆ ಅವ್ರ ಫೋಟೋ ಆಗಿರ್ಬೋದು, ಹೆಸರಾಗಿರ್ಬೋದು, ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಅವರ ಅಡ್ರೆಸ್ ಆಗಿರ್ಬೋದು. ಸೊ ಇದನ್ನೆಲ್ಲ ಫಿಚ್ ಮಾಡಿಕೊಂಡು ಆ ಒಂದು ಕಾರ್ಡ್ ಜನ್ರೇಟ್ ಆಗುವಂಥ ಒಂದು ಚಾನ್ಸಸ್ ಇರುತ್ತೆ. ಸೊ ಇವಾಗ ಏನಕ್ಕಪ್ಪ ಈ ಕಾರ್ಡ್ ಮಾಡ್ತಿದ್ದಾರೆ ಅಂತಂದ್ರೆ, ಸೊ ಹೊರ ರಾಜ್ಯದ ಒಂದು ಮಹಿಳೆಯರು ಕೂಡ ನಮ್ಮ ಬಸ್ಗಳಲ್ಲಿ ಓಡಾಡ್ಕೊಂಡು ಅವರ ಒಂದು ಆಧಾರ್ ಕಾರ್ಡ್ಗಳನ್ನ ಇಟ್ಕೊಂಡ್ಬಿಟ್ಟು ಓಡಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಒಂದು ಕಡಿವಾಣ ಹಾಕೋದಕ್ಕೋಸ್ಕರ ಏನಪ್ಪಾ ಅಂತಂದ್ರೆ ಒಂದು ಈ ಕಾರ್ಡನ್ನ ಮೊದಲಿಂದಾನು ಜಾರಿ ಮಾಡ್ಬೇಕು ಮಾಡ್ತಾ ಇದ್ರು, ಬಟ್ ಇನ್ನ ಒಂದು ಅನೌನ್ಸ್ಮೆಂಟ್ ಮಾಡಿಲ್ಲ. ಸೊ ಸೊ ಎಲ್ಲಿ ಮಾಡಬೇಕು ಏನು ಇನ್ನು ಸ್ಟಾರ್ಟ್ ಆಗಬಹುದು ಒಂದು ಶಕ್ತಿ ಯೋಜನೆಯ ಒಂದು ಕಾರ್ಡ್ಗಳು. ಸೊ ಯಾವಾಗ ಸ್ಟಾರ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ನಾನು ವಿಡಿಯೋ ಮಾಡ್ತೀನಿ. ಸೊ ಇಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು.